ಆಷಾಢ ಮಾಸದಲ್ಲಿ ಕೆಲವು ಕೆಲಸಗಳನ್ನು ಮತ್ತು ನಿಯಮಗಳನ್ನು ಮರೆಯದೆ ತಪ್ಪದೆ ಮಾಡುವುದರಿಂದ ನಿಮ್ಮ ಮುಂದಿನ ಜೀವನ ಶುಭ ಫಲವನ್ನು ಸಿಗುತ್ತದೆ ಮತ್ತು ಕಂಕಣ ಭಾಗ್ಯ ಕೂಡಿ ಬರುವವರಿಗೆ ಆಷಾಢ ಮಾಸದಲ್ಲಿ ಈ ಕೆಲಸ ಮಾಡುವುದರಿಂದ ಆಷಾಢ ಮಾಸ ಮುಗಿದ ಬಳಿಕ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಸ್ವಂತ ಮನೆ ರಾಜಯೋಗ ಕೂಡ ಆರಂಭವಾಗುತ್ತದೆ. ಈ ಮಾಸದಲ್ಲಿ ಕೆಲವು ಕೆಲಸಗಳನ್ನು ಮಾಡಬೇಕು ಅಂದರೆ ಯಾವ ಕೆಲಸಗಳನ್ನು ಮಾಡಬೇಕು, ಅದರಿಂದ ಆಗುವ ಪ್ರಯೋಜನಗಳೇನು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಹಾಗೂ ನಿಮ್ಮ ಹೆಸರು, ಜನ್ಮ ದಿನಾಂಕ ಮತ್ತು ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಶುಭ ಫಲಗಳು, ಪ್ರತಿಫಲಗಳು, ನೀವು ಯಾವ ಕೆಲಸ ಮಾಡಿದರೆ ಒಳ್ಳೆಯದಾಗುತ್ತೆ ಅಂತ ಕಮೆಂಟ್ಸಲ್ಲಿ ರಿಪ್ಲೈ ಮಾಡಿ ತಿಳಿಸ್ಕೊಡ್ತೀವಿ. ಹಾಗೂ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳ ಪರಿಹಾರ ಆಗಬೇಕು ಅನ್ನೋದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಈ ನಂಬರಿಗೆ ಒಂದು ಕರೆ ಮಾಡಿ, ಎಲ್ಲ ಸಮಸ್ಯೆಗೂ ಪರಿಹಾರ ಸಿಕ್ಕೇ ಸಿಗುತ್ತೆ. ಸಂಪ್ರದಾಯದ ಪ್ರಕಾರ ಪ್ರತಿಯೊಂದು ಮಾಸಕ್ಕೂ ಬಹಳ ಪ್ರಾಮುಖ್ಯತೆ ಇದೆ. ಒಂದೊಂದು ಮಾಸಗಳ ಹಿಂದೆ ಒಂದೊಂದು ವಿಭಿನ್ನವಾದ ಅರ್ಥಗಳಿವೆ. ಇನ್ನು ಈ ಮಾಸದಲ್ಲಿ ಹೆಚ್ಚು ಪ್ರಾಮುಖ್ಯತೆ ಹೊಂದಿರುವ ಒಂದು ಮಾಸ ಎಂದರೆ ಅದು ಆಷಾಢ ಮಾಸ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಮಾಸ ಆರಂಭವಾಗಲಿದೆ. ಸಾಮಾನ್ಯವಾಗಿ ಈ ಮಾಸ ಆರಂಭವಾಗುತ್ತಿದ್ದಂತೆ ಮಳೆಗಾಲ ಶುರು ಎನ್ನಲಾಗುತ್ತದೆ. ಆಷಾಢ ಮಾಸವನ್ನು ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ದೃಷ್ಟಿಕೋನದಿಂದ ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತದೆ. ಇನ್ನು ಈ ಮಾಸಕ್ಕೆ ಸಂಬಂಧಿಸಿದಂತೆ ಅನೇಕ ನಿಯಮಗಳು ಈ ಮಾಸದಲ್ಲಿ ಮಾಡಬಾರದು ಹಾಗೂ ಏನು ಮಾಡಬೇಕು, ಯಾವ ಕೆಲಸಗಳು ಸಹ ಇಲ್ಲಿ ನಾವು ನೋಡಬಹುದು. ಈ ಕೆಲಸಗಳೇನು ಹಾಗೂ ಈ ಮಾಸದ ಪ್ರಾಮುಖ್ಯತೆ ಏನು ಅಂತ ನೋಡುವುದಾದರೆ, ಮೊದಲನೇದಾಗಿ ಯಾವಾಗಿನಿಂದ ಈ ವರ್ಷ ಈ ಮಾಸ ಪ್ರಾರಂಭವಾಗುತ್ತದೆ ಅಂತ ತಿಳಿದುಕೊಳ್ಳೋಣ. ವೈದಿಕ ಕ್ಯಾಲೆಂಡರ್ ಪ್ರಕಾರ ಆಷಾಢ ಮಾಸದ ಕೃಷ್ಣ ಪಕ್ಷದ ಪ್ರತಿಪದ ದಿನಾಂಕವು ಜೂನ್ 22ರಂದು ಬೆಳಿಗ್ಗೆ 6:37ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಜೂನ್ 23ರಂದು ಬೆಳಿಗ್ಗೆ 5:15ಕ್ಕೆ ಕೊನೆಗೊಳ್ಳುತ್ತದೆ. ಹಾಗೆಯೇ ಈಗಾಗಲೇ ಜೂನ್ 23 ಭಾನುವಾರದಿಂದ ಆಷಾಢ ಮಾಸ ಆರಂಭವಾಗಿದೆ. ಈ ದಿನದಿಂದ ಸವರ್ತ ಸಿದ್ಧಿಯೋಗ ಮತ್ತು ತ್ರಿಪುಷ್ಕರ ಯೋಗ ಪ್ರಾರಂಭಗೊಳ್ಳುತ್ತದೆ, ರೂಪುಗೊಳ್ಳುತ್ತದೆ ಎನ್ನುತ್ತಾರೆ ಪಂಡಿತರು. ಆಷಾಢ ಮಾಸವು ಇಷ್ಟಾರ್ಥಗಳನ್ನು ಈಡೇರಿಸುವ ತಿಂಗಳು ಎಂದು ಹೇಳಲಾಗುತ್ತದೆ. ಈ ಮಾಸದಲ್ಲಿ ನಾವು ಮಾಡುವ ಕೆಲಸಗಳು ಬಹಳ ಗಮನ ಇರಬೇಕು. ಆಷಾಢ ಮಾಸದ ದಶಮಿಯಾನಿ ಏಕಾದಶಿ ಎಂದು ಭಗವಾನ್ ವಿಷ್ಣುವು ಯೋಗ ನಿದ್ರೆಗೆ ಹೋಗುತ್ತಾನೆ.
ಹಾಗಾಗಿ ಈ ಮಾಸದಲ್ಲಿ ವಿಷ್ಣುವಿನ ಆರಾಧನೆ ಮಾಡಬೇಕು. ಈ ತಿಂಗಳಲ್ಲಿ ಏನು ಮಾಡಬಾರದು, ಯಾವ ಕೆಲಸಗಳನ್ನು ಮಾಡಬಾರದು ಅಂತ ನೋಡುವುದಾದರೆ, ಆಷಾಢ ಮಾಸದಲ್ಲಿ ಯಾವುದೇ ಹೊಸ ಕೆಲಸಗಳನ್ನು ಆರಂಭ ಮಾಡಬಾರದು. ಮುಖ್ಯವಾಗಿ ಮದುವೆ, ಉಪನಯನ, ನಿಶ್ಚಿತಾರ್ಥಗಳು ಮಾಡಬಾರದು. ಕೆಲ ಪ್ರಕಾರ ಯಾವುದೇ ಕಾರಣಕ್ಕೂ ಈ ಸಮಯದಲ್ಲಿ ಬಂಗಾರ ಖರೀದಿ ಮಾಡಬಾರದು. ಮತ್ತೊಂದು ಮುಖ್ಯವಾದ ನಿಯಮ ಅಂದರೆ ಗಂಡ ಹೆಂಡತಿ ಒಟ್ಟಿಗೆ ಇರಬಾರದು. ಇನ್ನು ಆಷಾಢ ಮಾಸದಲ್ಲಿ ಯಾವ ಕೆಲಸಗಳನ್ನು ಮಾಡಬೇಕು ಅಂತ ನೋಡುವುದಾದರೆ, ಪ್ರತಿದಿನ ಬೆಳಗ್ಗೆ ಎದ್ದು ಕೆಲವು ಮಂತ್ರಗಳನ್ನು ತಿಳಿಸ್ಕೊಡ್ತೀನಿ. ದೇವರ ಪೂಜೆ ಮಾಡುವಾಗ ಈ ಮಂತ್ರಗಳನ್ನು ಹೇಳಬೇಕು. ಮಂತ್ರಗಳು ಹೀಗಿದೆ. ಮೊದಲನೇ ಮಂತ್ರ ಓಂ ನಮಃ ಶಿವಾಯ, ಓಂ ನಮೋ ಭಗವತೆ ವಾಸುದೇವಾಯ, ಓಂ ರಾಮದೂತಾಯ ನಮಃ, ಕ್ರೀಂ ಕೃಷ್ಣಾಯ ನಮಃ, ಓಂ ರಾಮಾಯ ನಮಃ ಎಂಬ ಮಂತ್ರಗಳನ್ನು ಪಠಿಸಬೇಕು. ತಪ್ಪದೆ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸಬೇಕು. ಹಣ, ಧಾನ್ಯಗಳ ಜೊತೆಗೆ ಬಟ್ಟೆ, ಛತ್ರಿಗಳನ್ನು ದಾನ ಮಾಡಬೇಕು. ಈ ಮಾಸದಲ್ಲಿ ಈ ರೀತಿ ಮಾಡುವುದರಿಂದ, ಈ ಪೂಜೆಗಳನ್ನು ಮಾಡುವಾಗ ಈ ಮಂತ್ರಗಳನ್ನು ಹೇಳಿಕೊಳ್ಳುವುದರಿಂದ ಅದ್ಭುತ ಶುಭ ಫಲಗಳು ಸಿಗುತ್ತೆ. ಈ ಮಾಸ ಮುಗಿಯುವುದರೊಳಗಾಗಿ ನಿಮ್ಮ ಜೀವನವೇ ಬದಲಾಗುತ್ತದೆ. ಹಾಗೂ ಈ ಮಾಸ ಮುಗಿದ ಬಳಿಕ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕು ಅಂದುಕೊಂಡಿರುತ್ತೀರೋ ಆ ಶುಭ ಕಾರ್ಯಗಳು ನಿರ್ವಿಘ್ನವಾಗಿ ಯಾವುದೇ ಅಡೆತಡೆಗಳು ಇಲ್ಲದೆ ಖಂಡಿತವಾಗಿಯೂ ಯಶಸ್ವಿಯಾಗುತ್ತದೆ. ಹಾಗೂ ಈ ಮಾಸದಲ್ಲಿ ಯಾವ ಯಾವ ಶುಭ ದಿನಗಳು ಅಂತ ನೋಡುವುದಾದರೆ, ಜುಲೈ 17ನೇ ತಾರೀಕು, ಜುಲೈ 21ನೇ ತಾರೀಕು ಹಾಗೂ ಜುಲೈ 7ನೇ ತಾರೀಕು ತುಂಬ ಒಳ್ಳೆಯ ದಿನಗಳಾಗಿರುತ್ತೆ. ಈ ಆಷಾಢ ಮಾಸವು ಮುಂದಿನ ತಿಂಗಳು ಅಂದರೆ ಜುಲೈ 21, 2024ರಂದು ಮುಗಿಯುತ್ತೆ. ಇದಾದ ನಂತರ ಶ್ರಾವಣ ಮಾಸ ಆರಂಭವಾಗುತ್ತದೆ. ಆಷಾಢ ಮಾಸದಲ್ಲಿ ನೀವು ಮಾಡುವ ಈ ಒಳ್ಳೆಯ ಕೆಲಸಗಳು 7 ಜನ್ಮಕ್ಕಾಗುವಷ್ಟು ಪುಣ್ಯವನ್ನು ನೀಡುತ್ತದೆ. ನಿಮ್ಮ ಬದುಕಿನ ಸಮಸ್ಯೆಗಳಿದ್ದರೆ ಕೀರ್ತಿ ಪ್ರಸಾದ್ ಗುರುಜಿಗಳಿಗೆ ಕರೆ ಮಾಡಿ. ಎಲ್ಲ ಸಮಸ್ಯೆಗಳಿಗೂ ಉಚಿತವಾಗಿ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.